Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಬಾಯಲ್ಲಿ ಹಾಗೆ ಕರ್ಗೋಗೋ ಥರ ಕ್ಯಾರೆಟ್ ಹಲ್ವಾನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಥರ ಕ್ಯಾರೆಟ್ ಹಲ್ವಾ ಟ್ರೈ ಮಾಡಿ, ನೀವು ಯಾವಾಗಲೂ ಮಾಡೋಕ್ಕಿಂತ ತುಂಬ ಚೆನ್ನಾಗಿ ಬರುತ್ತೆ. ಮನೆ ಮಂದಿ ಎಲ್ಲ ತುಂಬಾ ಇಷ್ಟಪಡೋದಂತೂ ಗ್ಯಾರಂಟಿ. ಮೊದಲಿಗೆ ಫ್ರೆಶ್ ಆಗಿರೋ ಕ್ಯಾರೆಟ್ನ ತಗೊಂಡಿದ್ದೀನಿ, ಕಾಲು ಕೆ ಜಿ ಆಗುವಷ್ಟು. ಕ್ಯಾರೆಟ್ನ ಚೆನ್ನಾಗಿ ತೊಳೆದು ತುಂಬ ನೈಸಾಗಿ ಗ್ರೇಟ್ ಮಾಡ್ಕೊಂಡು ತಗೋಬೇಕು. ಈ ಕ್ಯಾರೆಟ್ ತುರಿ ತುಂಬ ನೈಸಾಗಿದ್ದಷ್ಟು ತುಂಬ ಒಳ್ಳೆಯದು. ದಪ್ಪ ದಪ್ಪನಾಗಿ ತುರಿದು ತಗೊಳಕ್ಕೆ ಹೋಗಬೇಡಿ, ಇದು ತುಂಬಾ ಇಂಪಾರ್ಟೆಂಟು. ಇದಾದಮೇಲೆ ನಾನಿಲ್ಲಿ ತುಂಬ ತುಪ್ಪನ ಬಳಸ್ತಾ ಇಲ್ಲ, ಬರೀ ನಾಲ್ಕೇ ನಾಲ್ಕು ಚಮಚ ತುಪ್ಪನ ಬಳಸ್ತಾ ಇದ್ದೀನಿ. ಹೆಬ್ಬೇವು ಫ್ರೆಶ್ ಅವ್ರದ್ದು ತುಪ್ಪ ತುಂಬಾ ಪ್ಯೂರ್ ಆಗಿರೋದ್ರಿಂದ ಕಡಿಮೆ ತುಪ್ಪದಲ್ಲಿ ತುಂಬ ಒಳ್ಳೆಯ ಸ್ವೀಟ್ಸ್ನ ರೆಡಿ ಮಾಡ್ಬೋದು. ಮನೆಯೆಲ್ಲ ಘಮ್ ಅಂತಿರುತ್ತೆ. ತುಪ್ಪ ಲೈಟಾಗಿ ಬಿಸಿ ಆದ ನಂತರ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಸೇರಿಸ್ತಾ ಇದ್ದೀನಿ. ನಿಮಗೆ ಯಾವ್ಯಾವೆಲ್ಲ ಡ್ರೈ ಫ್ರೂಟ್ಸ್ ಬೇಕೋ ಅಥವಾ ನಿಮ್ಮ ಮನೇಲಿ ಯಾವ್ಯಾವುದು ಅವೈಲೇಬಲ್ ಇದೆಯೋ ಆ ಡ್ರೈ ಫ್ರೂಟ್ಸ್ನ ಬಳಸಿ ನೀವು ಇದನ್ನು ಮಾಡ್ಕೋಬೋದು. ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ಫ್ರೈ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡು ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ತುರಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕ್ಯಾರೆಟ್ ತುರಿನ ಫ್ರೈ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಫಾರ್ ಎಕ್ಸಾಂಪಲ್, ನಾವು ನಾಲ್ಕು ಕಪ್ ಆಗುವಷ್ಟು ಕ್ಯಾರೆಟ್ ತುರಿನ ತಗೊಂಡಿದ್ರೆ ಅದು ಒಂದು ಕಪ್ ಆಗೋವರೆಗೂ ಫ್ರೈ ಮಾಡಬೇಕು. ಅಂದರೆ ಅದ್ರ ಕ್ವಾಂಟಿಟಿ ಕಂಪ್ಲೀಟಾಗಿ ಕಡಿಮೆ ಆಗಬೇಕು. ನೋಡ್ತಾ ಇದ್ದೀರಲ್ವ, ಆಗಲೇ ಎಷ್ಟೊಂದು ಕ್ಯಾರೆಟ್ ತುರಿ ಇದೆ ಅಂತ ಅನ್ನಿಸ್ತು. ಈಗ ಫ್ರೈ ಮಾಡಿ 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 ಆದಮೇಲೆ ಕಡಿಮೆ ಆಗೋಯಿತು. ಮತ್ತು ಇನ್ನೂ ಮುಖ್ಯವಾಗಿ ಸ್ವಲ್ಪನೂ ತಳ ಹಿಡಿದೇ ಇರೋ ಥರ ನೋಡ್ಕೊಳ್ಳಿ. ಸ್ವೀಟ್ಸಲ್ಲಿ ಇದು ತುಂಬಾ ಇಂಪಾರ್ಟೆಂಟು. ಇದಾದ ನಂತರ ನಿಮ್ಮ ಸಿಹಿಗನುಗುಣವಾಗಿ ಸಕ್ಕರೆನ ಸೇರಿಸಿ, ಸಕ್ಕರೆ ಜಾಸ್ತಿ ಬೇಕಾಗೋದಿಲ್ಲ. ಅದಾದ ನಂತರ ಐದರಿಂದ ಆರು ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ಈಗ ಈ ಸಕ್ಕರೆ ಮತ್ತು ಏಲಕ್ಕಿನ ಸಕ್ಕರೆ ಮೆಲ್ಟ್ ಆಗೋವರೆಗೂ ಕ್ಯಾರೆಟ್ ತುರಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಮೆಲ್ಟ್ ಆಗ್ತಾ ಇದೆ, ಚೆನ್ನಾಗಿ ತುಪ್ಪ ಎಲ್ಲ ರಿಲೀಸ್ ಆಗ್ತಾ ಇದೆ ಅನ್ನೋವಾಗ ಈಗ ಕಾಣಿಸ್ತಾ ಇದೆಯಲ್ಲ, ಈ ಥರ ಆದಮೇಲೆ ಒಂದು ದೊಡ್ಡ ಬೌಲ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ನಾನಿಲ್ಲಿ ಗಟ್ಟಿ ಹಾಲನ್ನು ತಗೊಂಡಿದ್ದೀನಿ. ಮತ್ತು ಇದಕ್ಕೆ ಜಾಸ್ತಿ ಹಾಲು ಬೇಕಾಗೋದಿಲ್ಲ, ಒಂದು ಕಾಲು ಕಪ್ ಆಗುವಷ್ಟು ಹಾಲನ್ನು ಹಾಕಿದ್ರೂ ಕೂಡ ಸರಿ ಆಗ್ತಾಯಿತ್ತು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಲನ್ನು ಉಪಯೋಗಿಸ್ದೆ. ನೀವು ಬೇಕಾದರೆ ಕಡಿಮೆ ಹಾಲಲ್ಲೂ ಕೂಡ ಇದನ್ನು ಮಾಡ್ಕೋಬೋದು. ಆಲ್ರೆಡಿ ಎಲ್ಲನೂ ಫ್ರೈ ಆಗಿರತ್ತಲ್ವ, ಹಾಗಾಗಿ ಜಾಸ್ತಿ ಹಾಲು ಬೇಕಾಗೋದಿಲ್ಲ. ಈಗ ಲಿಡ್ನ ಕ್ಲೋಸ್ ಮಾಡಿ ಎರಡೇ ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎರಡು ನಿಮಿಷ ಆದಮೇಲೆ ಹಾಲಿನ ಪ್ರಮಾಣ ಅರ್ಧದಷ್ಟು ಕಡಿಮೆಯಾಗಿದೆ. ಈಗ ಇದನ್ನು ಹೈ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಕಡಿಮೆ ಉರಿಲಲ್ಲ, ಹೈ ಫ್ಲೇಮಲ್ಲಿ ಮಾಡಬೇಕು. ಹೈ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕಂಟಿನ್ಯೂ ಆಗಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿದ್ರೆ ಈ ಥರ ಕ್ರೀಮ್ ಟೆಕ್ಸ್ಚರ್ಗೆ ಬರುತ್ತೆ. ಇದು ತುಂಬಾ ಇಂಪಾರ್ಟೆಂಟು. ಹಾಲಿನ ಜೊತೆಗೆ ತುಪ್ಪ ಬೆರೆತು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಗೊತ್ತಿಲ್ಲದಿರೋರಿಗೆ ಇದರಲ್ಲಿ ಕಂಡೆನ್ಸ್ಡ್ ಮಿಲ್ಕ್ ಹಾಕಿರ್ಬೋದು ಅಂತ ಅನಿಸುತ್ತೆ, ಅಷ್ಟೊಂದು ಫ್ಲೇವರ್ಫುಲ್ಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಪೂರ್ತಿಯಾಗಿ ಗಟ್ಟಿ ಮಾಡ್ಕೊಳ್ಳೋಕೆ ಹೋಗಬೇಡಿ.
ಸ್ವಲ್ಪ ಹಾಗೆ ಗ್ರೇವಿ ಥರ ಇದೆ ಅನ್ನೋವಾಗಲೇ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿ ಗ್ಯಾಸ್ನ ಆಫ್ ಮಾಡಿಬಿಡಿ. ಆಮೇಲೇ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಡ್ರೈ ಫ್ರೂಟ್ಸು ಕ್ರಂಚಿ ಆಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಸೂಪರ್ ಟೇಸ್ಟಿಯಾಗಿರೋ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ಬಿಸಿ ಬಿಸಿಯಾಗಿದ್ದಾಗ ಒಂಥರ ಟೇಸ್ಟ್ ಆದರೆ ತಣ್ಣಗಾದ್ಮೇಲೆ ಇನ್ನೊಂಥರ ಬೇರೆಯೇ ಟೇಸ್ಟು. ಹೆಂಗೆ ತಿಂದರೂ ಯಾವಾಗಲೇ ತಿಂದರೂ ಬಾಯಲ್ಲಿ ಕರ್ಗೋಗೋದಂತೂ ಗ್ಯಾರಂಟಿ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.